ಹೆಣ್ಮಕ್ಳಿಗೆ ಮಳೆ ಬಂದಾಗ ಚಳಿ ಆಗಬೇಕಿದ್ರೆ ಐಸ್ ಕ್ರೀಮ್ ತಿನ್ನಬೇಕು, ಪಾನಿಪುರಿ ತಿನ್ನಬೇಕು, ಈ ಥರ ಥರ ಥರದ ಆಸೆಗಳಾಗತ್ತೆ. ಹಾಗಾಗಿ ನಮ್ಮ ಯಜಮಾನ್ರನ್ನ ನಾನು ಈ ಪೋಲರ್ ಬಿಯರಿಗೆ ಕರ್ಕೊಬಂದೆ, ಐಸ್ ಕ್ರೀಮ್ ಕೊಡ್ಸ್ ಬನ್ನಿ ಅಂತ. ಹೋದ್ವಿ, ಅಲ್ಲಿ ಆರ್ಡರ್ ಮಾಡಿದ್ವಿ. ಆ ಅಣ್ಣನೇ ಕೇಳಿದೆ ನಾನು, ಅಣ್ಣ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅದನ್ನೇ ಕೊಡಿ ಅಂತ. ಆರ್ಡರ್ ಕೊಟ್ಟ ಮೇಲೆ ಇಲ್ಲಿನ ಲೈಟಿಂಗ್ಸ್ ನನಗೆ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇತ್ತು. ಹೋಗಿ ಸ್ವಲ್ಪ ಪೋಸ್ ಕೊಟ್ಟೆ. ಪೋಸ್ ಕೊಟ್ಮೇಲೆ ಎಷ್ಟು ಬೇಗ ಆರ್ಡರ್ ಕೊಟ್ಟರು ಅಂದರೆ 5 ನಿಮಿಷನೂ ಆಗಿರಲಿಲ್ಲ, ಅಷ್ಟು ಬೇಗ ಬಂತು ನಮ್ಮ ಆರ್ಡರ್. ನಮ್ಮ ಯಜಮಾನ್ರು ಡೆತ್ ಪೈ ಚಾಕ್ಲೇಟ್ ಹೇಳಿದ್ರು. ನಾನು ಅಣ್ಣ ಸಜೆಸ್ಟ್ ಮಾಡಿದ್ದ ಡ್ರೈ ಫ್ರೂಟ್ ಐಸ್ ಕ್ರೀಮ್ ತೊಗೊಂಡೆ. ಹಾಗೆ ಮಾವಿನ ಹಣ್ಣು ಸೀಸನ್ ಆಗಿತ್ತಲ್ವಾ, ಮಾವಿನ ಹಣ್ಣು ಸ್ಪೆಷಲ್ ಒಂದು ಡಿಶ್ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ನಿಮಗೆ ಬೇಕು ಅಂದರೆ ಅದ್ರ ಮೇಲೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ನಾವು ಆ್ಯಡ್ ಮಾಡ್ಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಈ ಹೆಣ್ಮಕ್ಳು ಲಾಜಿಕ್ಕೇ ಅರ್ಥ ಆಗಲ್ಲ. ಚಳಿ ಇದ್ದಾಗ ಐಸ್ ಕ್ರೀಮ್ ತಿನ್ಬೇಕು ಅಂತಾರೆ, ಸೆಕೆ ಆಗ್ತಿದ್ದಾಗ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಬೇಕು ಅಂತಾರೆ. ಏನು ಲಾಜಿಕ್ಕು? ನಿಮಗೂ ಈ ರೀತಿ ಅನ್ಸುತ್ತಾ? ಕಮೆಂಟಲ್ಲಿ ತಿಳಿಸ್ಕೊಡಿ. ಐಸ್ ಕ್ರೀಮ್ ಎಲ್ಲ ತಿಂದು ಮುಗ್ಸಾಯ್ತು, ಇನ್ನೇನು ಮನೆಗೆ ಹೊರಡೋ ಸಮಯ.
ಇವರಿಗೆ ನಾನು ಅಲ್ಲಿ ಹೋಗಿ ಐಸ್ ಕ್ರೀಮ್ ಹತ್ರ ಪೋಸ್ ಕೊಡಿ ಅಂತ ಹೇಳಿದೆ. ಐಸ್ ಕ್ರೀಮ್ ಬಿಟ್ಟರು ಹೋಗ್ಬಿಟ್ಟು ಹುಡುಗಿ ಹತ್ರ ಪೋಸ್ ಕೊಡ್ತಿದ್ದಾರೆ. ಎಷ್ಟು ತುಂಟಾಟ ಮಾಡ್ತಾರೆ ನೋಡಿ ನೀವೇನೆ. ಹೀಗೆ ತುಂಬಾ ಖುಷಿಯಾಗಿತ್ತು ಈ ದಿನ ಅಂತೂ. ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಸೀದಾ ಮನೆಗೆ ಹೋದ್ವಿ. ನನದು ಅಂತ ಅಂದುಕೊಂಡಾಗ ಪ್ರತಿ ಸಾರಿ ನೆನಪಿಗೆ ಬರುವುದು ನೀನೇ. ಯಾಕೆಂದರೆ ಜೀವನದಲ್ಲಿ ನನಗಂತ ಇರುವ ಒಂದೇ ಒಂದು ಸಂತೋಷ ನೀನು ಮಾತ್ರ. ಅಹಂಕಾರದಿಂದ ಪ್ರೀತಿಸುವವ ತನ್ನ ಶ್ರೀಮಂತಿಕೆಯನ್ನಷ್ಟೇ ಖರ್ಚು ಮಾಡುತ್ತಾನೆ, ಆದರೆ ಹೃದಯದಿಂದ ಪ್ರೀತಿಸುವವ ತನ್ನ ಸರ್ವಸ್ವವನ್ನೂ ಅರ್ಪಿಸುತ್ತಾನೆ.